annabaghya ಯೋಜನೆಯ ಏಳನೇ ಕಂತಿನ ಅಕ್ಕಿ ಹಣ ಈಗ ಆಲ್ರೆಡಿ ರಿಲೀಸ್ ಆಗಿದೆ. ಎಂಟನೇ ಕಂತಿದ್ದು ಕೂಡ ಇಪ್ಪತ್ತೆಂಟು ಏಪ್ರಿಲ್ ಮೊನ್ನೆ, ನಿನ್ನೆ ಬಿಟ್ಟು ಮೊನ್ನೆ ರಿಲೀಸ್ ಆಗಿದೆ. ಸೊ ಆಹಾರ ಇಲಾಖೆ ಅಂತ ಗೂಗಲ್ಗೆ ಹೋಗಿ ಟೈಪ್ ಮಾಡಿಕೊಂಡು ನಿಮ್ಮ ಮೊಬೈಲ್ನ ಡೆಸ್ಕ್ಟಾಪ್ ಸೈಟ್ ಮೋಡ್ ಆನ್ ಮಾಡ್ಕೊಳ್ಳಿ. ನಂತರ ಲೆಫ್ಟ್ ಸೈಡಲ್ಲಿ ನಿಮಗೆ ತ್ರೀ ಲೈನ್ಸ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಈ ಸ್ಟೇಟಸ್ ಅನ್ನೋ ಆಪ್ಷನ್ ಸೆಕೆಂಡ್ ಒನ್ನು ಅದನ್ನು ಕ್ಲಿಕ್ ಮಾಡಿ. ಡಿ ಬಿ ಟಿ ಸ್ಟೇಟಸ್ ಮೂರನೇದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡಿಸ್ಟಿಕ್ ಮೇಲಿರೋ ಬ್ಲೂ ಲೈನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓದ್ಕೊಂಬಿಡಿ, ಕೆಳಗಡೆ ಡಿಸ್ಟಿಕ್ ಎಲ್ಲ ಇರುತ್ತೆ. ನಂತರ ಇಲ್ಲಿ status of D B T ಅಂತ ಲಾಸ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಂತ್ ಅಂದರೆ ಜನವರಿ ಶೋ ಆಗ್ತಾ ಇದೆ, ಇನ್ನು ಫೆಬ್ರವರಿ ಶೋ ಆಗಿಲ್ಲ. ಆ್ಯಕ್ಚುಲಿ ನಮಗೆ ಹಣ ಬರಬೇಕಾಗಿರೋದು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನರಿಗೆ, ಆದರೆ ಇಲ್ಲಿ ಬಂದಿರೋದು ಎಂಟನೇ ಕಂತಿನ ಅಕ್ಕಿ ಹಣ ಜಸ್ಟ್ ಒಂದೇ ಲಕ್ಷ ಜನಕ್ಕೆ. ಅದು ಮೊನ್ನೆಯಿಂದ ಶುರು ಮಾಡಿರೋದಲ್ವಾ. ಇನ್ನು ಏಳನೇ ಕಂತಿದ್ದು ಕೂಡ ಎಂಬತ್ತು ಲಕ್ಷ ಜನಕ್ಕೆ ಬಂದಿದೆ, ಇನ್ನೂ ಕೂಡ ನಲ್ವತ್ತು ಲಕ್ಷ ಜನಕ್ಕೆ ಬಂದಿಲ್ಲ ಅಂತ ಆಹಾರ ಇಲಾಖೆ ಖುದ್ದಾಗಿ ರಿಪೋರ್ಟ್ ಮಾಡಿರೋದು. ಸೊ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರಲ್ಲಿ ಕೆಳಗೆ ಕೊಟ್ಟರು ಕ್ಯಾಪ್ಚಾ ಕೋಡನ್ನು ಹಾಕಿ ಗೋ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಹಣ ಬಂದಿದ್ರೆ ಎಷ್ಟು ಹಣ ಬಂದಿದೆ ಯಾವ ಬ್ಯಾಂಕ್ ಅಕೌಂಟಿಗೆ ಅಂತ ಶೋ ಆಗಿಬಿಡುತ್ತೆ. ಸಪೋಸ್ ನಿಮ್ಗೆ ಜನವರಿದು ಬಂದಿರಲಿಲ್ಲ ಅಂತಂದರೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸ್ತಾ ಇರುತ್ತೆ. ಸೊ ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ನೀವು ಟೆನ್ಷನ್ ಮಾಡ್ಕೋಬೇಡಿ ಏನಾಯಿತೋ ಏನೋ ಅಂತ. ಇದು ಅವರೇ ಹೇಳಿದ್ದಾರೆ, ಇದು ನಮ್ಮ ಪ್ರಾ ಟೆಕ್ನಿಕಲ್ ಎರರ್ ಆಗಿದೆ ಅಂತ. ಸ್ವಲ್ಪ ವೇಟ್ ಮಾಡಿರಿ, ನಿಮಗೂ ಕೂಡ ಬರುತ್ತೆ. ಯಾರಿಗೆಲ್ಲ ಎಂಟನೇ ಕಂತಿದ್ದು ಅಂದರೆ ಫೆಬ್ರವರಿ ತಿಂಗಳದ್ದು ಬಂದಿದ್ದನೋ ಕಮೆಂಟ್ ಮಾಡಿ ದಯವಿಟ್ಟು.